ಸ್ನೇಹಿತರೆ, ಇವತ್ತು ಒಂದು ವಿಶಿಷ್ಟವಾದಂಥ ಒಂದು ಪ್ರಾಡಕ್ಟನ್ನು ತರಿಸಿದ್ದೀನಿ ನಾನು ಆನ್ಲೈನಲ್ಲಿ. ಆನ್ಲೈನ್ ಅಂದರೆ ಅವ್ರದ್ದು ಅಥೆಂಟಿಕ್ ವೆಬ್ಸೈಟ್ ಇದೆ, ಫೇಸ್ಬುಕ್ಕಲ್ಲಿ ಕೂಡ ಅವ್ರದ್ದು ಅಡ್ವರ್ಟೈಸ್ ಇದೆ, ನೋಡಿ ತರಿಸಿದ್ದೀನಿ. ನಾನು ಎಲ್ಲಿಂದ ತರಿಸ್ದೆ ಮತ್ತು ಅದು ಟೇಸ್ಟ್ ಹೇಗಿದೆ ನಿಮ್ಮದು ನಿಮ್ಮ ಜೊತೆಗೆ ವಿವರವಾಗಿ ಹಂಚಿಕೊಳ್ಳೋಣ ಅಂತ ಬಂದೆ ನಾನು. ಏನು ವಿಶಿಷ್ಟವಾದ ಪರಿಮಳ ಅಂತೀರಾ, ಅದು ನಮ್ಮಲ್ಲೆಲ್ಲ ಸಿಗೋದಿಲ್ಲ. ನಾವೆಲ್ಲ ಇದನ್ನು ಮಾಡಬೇಕು ಅಂದರೆ ಮಾಡೋಕ್ಕಾಗಲ್ಲ, ಯಾಕಂದರೆ ನಮಗೆ ಆ ವಿಶಿಷ್ಟವಾದಂತಹ ಪದಾರ್ಥಗಳು ಸಿಗೋದಿಲ್ಲ. ಸೊ ನೀವು ಗೆಸ್ ಮಾಡಿ ನಾನು ಏನು ತರಿಸಿದ್ದೀನಿ, ಎಲ್ಲಿಂದ ತರಿಸಿದ್ದೀನಿ ಅಂತ ಸ್ವಲ್ಪ ಗೆಸ್ ಮಾಡ್ತಾಯಿದ್ದೀರಾ? ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೂ ಆಶ್ಚರ್ಯ ಆಗುತ್ತೆ. ಏನಪ್ಪ ಇದು ಇಷ್ಟು ನನ್ನ ಚಾನಲಲ್ಲಿ ನಾನು ಪ್ರಾಡಕ್ಟನ್ನು ಜಾಸ್ತಿ ಏನು ತರಿಸಿದ್ದನ್ನ ತೋರಿಸಿಲ್ಲ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ವೈಲ್ಡ್ ಮ್ಯಾಂಗೋ ಪಿಕಲ್ ನೋಡಿ, ಇದು ಮಿಡಿ ಉಪ್ಪಿನಕಾಯಿ. ನಾನು ಒಂದು ಬಾಟ್ಲು ತರಿಸಿ ತುಂಬ ಇಷ್ಟ ಆಯಿತು ಅಂತ ಮತ್ತೊಂದು ಬಾಟ್ಲು ತರಿಸಿದ್ದೀನಿ. ಎಲ್ಲಿಂದ ತರಿಸ್ದೆ ಅಂತ ಕೇಳ್ತೀರಾ? Bhat and Bhat channel ಗೊತ್ತಲ್ಲ, ನೀವೆಲ್ಲರೂ ನೋಡಿದ್ದೀರಾ. ಎಷ್ಟು ವಿಶಿಷ್ಟವಾಗಿದೆ ಗೊತ್ತಾ ಇವ್ರದ್ದು ಉಪ್ಪಿನಕಾಯಿ. ಫೇಸ್ಬುಕ್ಕಲ್ಲಿ ಇವ್ರದ್ದು ಅಡ್ವರ್ಟೈಸ್ ಇದೆ. Bhat and Bhat channel logo ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಅಂದ್ಕೊತೀನಿ. Chitra Kitchen ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಎಲ್ಲಿಂದ ವೀಡಿಯೋ ತರಿಸ್ದೆ ಅಂತ ಹೇಳ್ತೀನಿ. ನಾನು ನಿಮ್ಮ ಸುಚಿತ್ರ, ಚಿತ್ರಾ ಕಿಚನಿಂದ. ಎಲ್ಲಿಂದ ತರಿಸಿದ್ದೀನಿ, ಹೇಗೆ ತರಿಸಿದ್ದೀನಿ, ಹೇಗೆ ಅಂತ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ನೋಡಿ. ಇದು ಭಟ್ ಆ್ಯಂಡ್ ಭಟ್ ಚಾನಲ್ ಅವ್ರದ್ದು ಅಡ್ವರ್ಟೈಸ್ ನೋಡಿದೆ ಫೇಸ್ಬುಕ್ಕಲ್ಲಿ, ಅವ್ರದ್ದು ವೀಡಿಯೋ ಕೂಡ ನೋಡಿದ್ದೆ. ಮಾವಿನ ಮಿಡಿ ಉಪ್ಪಿನಕಾಯಿ ನೋಡಿದ್ದೆ ಮತ್ತು ಉದ್ದು ಮೆಣಸಿನ ಸಂಡಿಗೆ ವಿಡಿಯೋ ನೋಡಿದ್ದೆ ಅವ್ರದ್ದು ಯೂಟ್ಯೂಬ್ ಚಾನಲಲ್ಲಿ. ನೋಡಿ, ನನಗೆ ತುಂಬ ಇಷ್ಟ ಆಗಿತ್ತು. ಇದು ಹೇಗಪ್ಪ ತರಿಸೋದು ಅಂದ್ಕೊಂಡಿದ್ದೆ. ನೋಡಿದ್ರೆ ಫೇಸ್ಬುಕ್ಕಲ್ಲಿ ಅವ್ರದ್ದು ಅಡ್ವರ್ಟೈಸ್ ಬಂತು. ಅವ್ರದ್ದೇ ವೆಬ್ಸೈಟ್ ಇದೆ, ಅಥೆ ಅಥೆಂಟಿಕ್ ಆಗಿ ಅವ್ರದ್ದೇ ವೆಬ್ಸೈಟ್ ಇದೆ ಮತ್ತು ಅವ್ರದ್ದು ಪ್ರಾಡಕ್ಟ್ಸ್ ಎಲ್ಲ ಅದರಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ವೆಬ್ಸೈಟು. ಅದು ತುಂಬ ಚೆನ್ನಾಗಿ ನಮಗೆಲ್ಲ ಈಸಿಯಾಗಿ ನಾವು ಐಡೆಂಟಿಫೈ ಮಾಡಿಕೊಂಡು ನಾವು ಆರ್ಡ್ರ್ ಮಾಡ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದು ನನಗೆ ಮಾವಿನ ಮಿಡಿ ಯಾವಾಗಿಂದನೂ ಇಷ್ಟ ಮೊದಲಿಂದನೂ ಅಂದ್ಬಿಟ್ಟು, ನಾವು ಮಾವಿನ ಮಿಡಿ ಉಪ್ಪಿನಕಾಯಿ ಹಾಕಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಯಾಕೆ ಅಂದರೆ ನಮಗೆ ಆ ಅಥೆಂಟಿಕ್ಕಾಗಿ ವಿಶಿಷ್ಟ ಪರಿಮಳ ಇರುವಂತಹ ಮಾವಿನ ಮಿಡಿ ಸಿಗೋದಿಲ್ಲ. ಕೆಲವೊಂದು ಕಾಡು ಮ್ಯಾ ಮಾವಿನಕಾಯಿ ಇದ್ರೂ ಕೂಡ ಅದ್ರ ಅದರ ವಿಶಿಷ್ಟ ಪರಿಮಳ ನಮಗೆ ಬರೋದಿಲ್ಲ. ಸೊ ಹಾಕೋ ವಿಧಾನ ಕೂಡ ತುಂಬ ಚೆನ್ನಾಗಿದೆ ಭಟ್ ಆ್ಯಂಡ್ ಭಟ್ ಅವ್ರದ್ದು. ಅವರು ಮೋಸ್ಟ್ಲಿ ಅವ್ರ ಹೆಸರು ಸುರೇಶ್ ಬೆದ್ರಾಡಿ ಅಂದ್ಕೊತೀನಿ ಅವ್ರ ಹೆಸರು. ಮತ್ತು ಅವ್ರ ಟೀಮ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಮಾಡಿ ಪ್ರಾಡಕ್ಟ್ಸ್ ಎಲ್ಲ ಸಿಗೋ ಥರ ಮಾಡಿದ್ದಾರೆ. ನನಗೆ ಅವರ ಉದ್ದಿನ ಸಂಡಿಗೆ, ಮೆಣಸು ಮತ್ತು ಉದ್ದಿನ ಸಂಡಿಗೆ ತುಂಬ ಇಷ್ಟ ಆಯಿತು. ವಿಡಿಯೋ ನೋಡಿದ್ದೆ, ಅದನ್ನು ನೋಡಿ ಅಂದ್ಕೊಂಡಿದ್ದೆ. ಮತ್ತು ಅದು ಉದ್ದಿನ ಸಂಡಿಗೆ ಮತ್ತು ಇದು ವೈಲ್ಡ್ ಮ್ಯಾಂಗೋ ಪಿಕ್ಕಲ್ ಮತ್ತು ಗಾಂಧಾರಿ ಮೆಣಸು ನಿಂಬೆ ಉಪ್ಪಿನಕಾಯಿ ಎಲ್ಲ ತರಿಸ್ಕೊಂಡೆ. ಮತ್ತು ಇದು ಉದ್ದಿನ ಸಂಡಿಗೆ ಕೂಡ ತರಿಸ್ಕೊಂಡಿದ್ದೀನಿ. ರೇಟ್ ಕೂಡ ಅಂತ ಏನು ಜಾಸ್ತಿ ಇಲ್ಲ, ರೀಸನಬಲ್ ಇದೆ. ನೀವು ಕೂಡ ಆರ್ಡ್ರ್ ಮಾಡಿ ತರಿಸ್ಕೋಬೋದು.
ನೋಡಿ, ಈಗ ಓಪನ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ, ಎಲ್ಲೂ ಒಂದು ಸ್ವಲ್ಪನೂ ಲೀಕೇಜ್ ಆಗಿಲ್ಲ. ನೀಟಾಗಿ ಪ್ಯಾಕ್ ಮಾಡಿ ನೀಟಾಗಿ ನಮ್ಮ ಮನೆವರೆಗೂ ಬಂದಿದೆ ಕಾಸರಗೋಡಿಂದ. ತುಂಬ ಇಷ್ಟ ಆಯಿತು ನನಗೆ. ನೋಡಿ, ವೈಲ್ಡ್ ಮ್ಯಾಂಗೋ ಪಿಕಲ್ ಅಂತ ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ, ನನಗೆ ತುಂಬ ಇಷ್ಟ. ನಾನು ಚಪಾತಿ ಜೊತೆಗೆ ಯಾರು ಚಪಾತಿ ಉಪ್ಪಿನಕಾಯಿ ತಿನ್ನೋದಿಲ್ಲ, ಬಟ್ ನನ್ನ ಮಗಳು ತುಂಬ ಇಷ್ಟ ಅಂದ್ಬಿಟ್ಟು ಎಲ್ಲದಕ್ಕೂ ತಿಂತೀನಿ, ತಿಂಡಿಗೆ, ಊಟಕ್ಕೆ ಎಲ್ಲದಕ್ಕೂ. ಆಗಲೇ ಅರ್ಧ ಖಾಲಿ ಮಾಡಿಬಿಟ್ಟಿದ್ದೀನಿ. ಅದು ಇಷ್ಟ ಆಯಿತು ಅಂತ ಮತ್ತೊಂದು ತರಿಸ್ಕೊಂಡೆ ನಾನು. ಎಷ್ಟು ಚೆನ್ನಾಗಿದೆ ಅಂತ ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ. ನೀವು ಒಂದು ಸಲ ತರಿಸ್ಕೊಂಡು ನೋಡಿ. Thank you Suresh Bedradi ಅವರೇ, Suresh Bedradi Bhat and Bhat channel ಅವರಿಗೆ. ನೋಡಿ, ನಾನು ಉದ್ದಿನ ಸಂಡಿಗೆ ಕೂಡ ತರಿಸಿದ್ದೀನಿ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಇದನ್ನು ಕೂಡ ನಾನು ಎಣ್ಣೆಲಿ ಹಾಕಿ ಒಂದು ಪ್ಯಾಕೆಟ್ ಖಾಲಿ ಮಾಡಿಬಿಟ್ಟಿದ್ದೀನಿ. ಸೊ ಇನ್ನೊಂದು ಪ್ಯಾಕೆಟ್ ಇತ್ತು, ನಿಮ್ಗೆ ವೀಡಿಯೋ ಮಾಡೋಕ್ಕೋಸ್ಕರ ಅಂತ ಇಟ್ಟಿದ್ದೆ. ಈಗ ಇದನ್ನು ತೋರಿಸ್ತಾ ಇದ್ದೀನಿ, ಬಿಟ್ಟರೆ ಇದು ಖಾಲಿಯಾಗಿ ಹೋಗ್ಬಿಡುತ್ತೆ ಅಂತ. ಮತ್ತು ಇನ್ನೊಂದು ನಾನು ತೋರಿಸಿದ್ನಲ್ಲ, ಅದು ನಿಂಬೆ ಮತ್ತು ಗಾಂಧಾರಿ ಮೆಣಸು ಉಪ್ಪಿನಕಾಯಿ. ಈಗ ನೋಡಿ, ಇದು ಇದು ಲೆಮನ್ ವಿತ್ ಗಾಂಧಾರಿ ಮೆಣಸು, ಅಂದರೆ ಸೂಜಿ ಮೆಣಸು ಅಂತ ಬರುತ್ತಲ್ಲ, ಅದನ್ನು ಹಾಕಿ ಮಾಡೋದು. ಇದರಲ್ಲಿ ಮಸಾಲೆ ಏನೂ ಇರೋದಿಲ್ಲ, ಓನ್ಲಿ ಉಪ್ಪು, ಹುಳಿ, ಮೆಣಸು ಅಷ್ಟೇ ಇರುತ್ತೆ. ಅಥೆಂಟಿಕ್ ಫ್ಲೇವರ್ ಮತ್ತು ಅಥೆಂಟಿಕ್ ಟೇಸ್ಟ್ ಕೂಡ ಇದೆ. ನೀವು ತರಿಸ್ಕೊಳ್ಳಿ ಅಂತ ಹೇಳ್ತಾ thank you Bhat and Bhat channel team ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ನನಗೆ ತುಂಬ ಇಷ್ಟ ಆಯಿತು ನಿಮ್ಮ ಪ್ರಾಡಕ್ಟ್ಸ್ ಅಂತ ಹೇಳ್ತಾ ಮತ್ತು ಮುಂದಿನ ವೀಡಿಯೋದೊಂದಿಗೆ ಸ್ನೇ ಸಿಗ್ತೀನಿ ಸ್ನೇಹಿತರೆ. Thank you.